ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಧಾರವಾಡ ಮಹಾನಗರದಲ್ಲಿ ಜರುಗಿದಂತಹ ವಿಪ್ರೋತ್ಸವದ ಮಂಗಲ ಕಾರ್ಯಕ್ರಮದ ಪರಮದಿವ್ಯ ಸಾನ್ನಿಧ್ಯವನ್ನು ಕರುಣಿಸುತ್ತಿರುವಂತಹ ಜಗದ್ಗುರು ಶ್ರೀಮದ್ ಶಂಕರಾಚಾರ್ಯ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಕರಕಮಲ ಸಂಜಾತರಾದ ಶ್ರೀಮದ್ ಜಗದ್ಗುರು ಶ್ರೀ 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 ವಿಧುಶೇಖರ ಭಾರತೀ ಸನ್ನಿಧಾನಗಳವರಿಗೆ ವಿಪ್ರೋತ್ಸವದ ಸಮಿತಿಯ ಪರವಾಗಿ ಹಾಗೂ ಸಮಸ್ತ ಆಸ್ತಿಕ ಭಕ್ತ ಮಹಾಜನತೆಯ ಪರವಾಗಿ ಈ ವಿಪ್ರೋತ್ಸವದ ಪರವಾಗಿ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಾಲ್ಕು ದಿನಗಳ ಕಾಲ ಅತ್ಯಂತ ವೈಭವಪೂರ್ಣವಾಗಿ ಜರುಗಿದಂತಹ ಈ ವಿಪ್ರೋತ್ಸವ ಕಾರ್ಯಕ್ರಮ ಇವತ್ತಿಗೆ ಗುರುಗಳ ಪರಮ ಸಾನ್ನಿಧ್ಯದಿಂದ ಪುನೀತಾಯಿತು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಕಾಳಿದಾಸ ಒಂದು ಮಾತು ಹೇಳ್ತಾನೆ ಕುಮಾರ ಸಂಭವದಲ್ಲಿ, ಜಗನ್ಮಾತೆಯಾದಂತಹ ಪಾರ್ವತೀ ದೇವಿಯು ಪರಶಿವನ ಅನುಗ್ರಹವನ್ನು ಪಡಿಲಿಕ್ಕೆ ಘನಘೋರವಾದಂತಹ ತಪಸ್ಸನ್ನು ಮಾಡಿದ ಮೇಲೆ ಆ ಪರಮೇಶ್ವರನು ಜಗನ್ಮಾತೆಯಾದಂತಹ ಪಾರ್ವತಿಯ ಕೈಯನ್ನು ಹಿಡಿತಾನೆ. ಅವಾಗ ಪರಮೇಶ್ವರ ಏನು ಹೇಳ್ತಾನೆ ಅಂತ ಕೇಳಿದ್ರೆ, ಅದ್ಯ ಪ್ರಭೃತ್ಯವನದಾಂಗಿ ತವಾಸ್ಮಿ ದಾಸಃ ಕ್ರೀತಸ್ತಪೋಭಿರಿತಿ ವಾದಿನಿ ಚಂದ್ರಮೌಲೌ ಅನ್ಹಾಯಸ ನಿಯಮಜಂ ಕ್ಲಮಮುತ್ಸಸರ್ಜ ಕ್ಲೇಶಫಲೇನ ಹಿ ಪುನರ್ನವತಾಂ ವಿಧತ್ತೆ ಅಂತ ಹೇಳ್ತಾನೆ. ಅಂದ್ರೆ ನಮ್ಮ ಆತ್ಮೀಯರಾದಂತಹ ಇದು ವಿಪ್ರೋತ್ಸವದ ಒಂದು ಸಮಿತಿಯನ್ನು ಮಾಡಿಕೊಂಡಂತಹ ಸಮಸ್ತ ಪದಾಧಿಕಾರಿಗಳು ಅನೇಕ ದಿನಗಳಿಂದ ಅನೇಕ ಗ್ರಾಮಗಳಿಗೆ ಊರುಗಳಿಗೆ ತೆರಳಿ ಈ ವಿಪ್ರೋತ್ಸವದ ಒಂದು ಸಮ್ಮೇಳನವನ್ನು ಮಾಡಬೇಕು ಅಂತ ಹೇಳಿ ಸುಸಂಕಲ್ಪದಿಂದ ಎಲ್ಲ ಊರುಗಳಿಗೆ ತೆರಳಿ ಸಮಸ್ತ ವಿಪ್ರರನ್ನ ಆಮಂತ್ರಣ ಮಾಡಿದರು. ಆ ಸಂಪೂರ್ಣ ಕಾರ್ಯಕ್ರಮ ಯಾವಾಗ ಸಂಪನ್ನ ಆಯಿತು ಅಂತ ಕೇಳಿದ್ರೆ, ಯಾವಾಗ ಶ್ರೀಮದ್ ಜಗದ್ಗುರುಗಳು ಆ ಅಲಂಕ ಪೀಠವನ್ನು ಅಲಂಕರಿಸಿದರು, ಸಭಾ ಮಧ್ಯದಲ್ಲಿ ವಿರಾಜಮಾನರಾದ್ರಲ್ಲ, ಅವಾಗನೇ ಆ ವಿಪ್ರೋತ್ಸವದ ಕಾರ್ಯಕ್ರಮ ಆ ಭಗವಂತನಿಗೆ ಸಮರ್ಪಣೆ ಆಯಿತು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಕಾಳಿದಾಸ ಹೇಳ್ತಾನಲ್ಲ, ಕ್ಲೇಶ ಫಲೇನ ಹಿ ಪುನರ್ನವತಾಂ ವಿಧತ್ತೆ. ನಾವು ಮಾಡಿದಂತಹ ಪರಿಶ್ರಮ ಯಾವಾಗ ಸಫಲ ಆಗ್ತದ ಅಂತ ಕೇಳಿದ್ರೆ, ಯಾವಾಗ ಫಲ ಫಲೇನ ನಾವು ಮಾಡಿದಂತಹ ಕಾರ್ಯಸಿದ್ಧಿ ಆಗ್ತದ, ಅವಾಗ ನಾವು ಮಾಡಿದಂತಹ ಪರಿಶ್ರಮ ಪರಿಪೂರ್ಣ ಆಗ್ತದ. ಆ ಪ್ರಕಾರವಾಗಿ ಈ ದಿವಸ ನಮ್ಮ ಆತ್ಮೀಯರಾದಂತಹ ವಿಪ್ರೋತ್ಸವದ ಸಮಿತಿಯವರು ಈ ವಿಪ್ರೋತ್ಸವನ್ನ ಅತ್ಯಂತ ವಿಜೃಂಭಣೆಯಿಂದ ನಡೆಸಿಕೊಟ್ಟಿದ್ದಾರೆ. ಈ ವಿಪ್ರೋತ್ಸವ ಆ ಜಗದ್ಗುರುಗಳ ಸನ್ನಿಧಾನದಲ್ಲೊಳಗ ಪಾದಾರವಿಂದದಲ್ಲಿ ಅರ್ಪಣೆ ಆಯಿತು ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನ ನಾನು ಮುಗಿಸ್ತೇನೆ. ಜೈ chidambaram.